ಹೆಣ್ಮಕ್ಳು ಮೊದಲೇ ಫ್ಯಾಷನ್ ಪ್ರಿಯರು. ಸ್ಯಾಂಡಲ್ಸು, ಮೇಕಪ್ಪು, ಡ್ರೆಸ್ಸು, ಬ್ಯಾಗ್ಸ್ ಅಂತ ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡ್ತಾರೆ. ಇನ್ನು ಸೆಲೆಬ್ರಿಟಿಗಳು ಯೂಸ್ ಮಾಡುವ ಬ್ರ್ಯಾಂಡ್ಗಳಂತೂ ತುಂಬಾನೇ ಎಕ್ಸ್ಪೆನ್ಸಿವ್ ಆಗಿರ್ತವೆ. ಅದರಲ್ಲೂ ಈ ಹ್ಯಾಂಡ್ ಬ್ಯಾಗ್ ಬೆಲೆ ಕೇಳಿದ್ರೆ ನೀವೇ ಶಾಕ್ ಆಗ್ತೀರಿ. ಹಾಗಾದ್ರೆ ಬ್ಯಾಗ್ ಬೆಲೆ ಎಷ್ಟು, ಯಾಕಷ್ಟು ಕಾಸ್ಟ್ಲಿ ಅನ್ನೋ ಬಗ್ಗೆ ಹೇಳ್ತೇನೆ. ನಾನು ಶಾಂತ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಸಾಮಾನ್ಯವಾಗಿ ಬ್ಯಾಗ್ಗಳನ್ನ ಖರೀದಿ ಮಾಡುವಾಗ ಅವರವರ ಅನುಕೂಲಕ್ಕೆ ತಕ್ಕಂತೆ ದುಡ್ಡು ಕೊಟ್ಟು ತಗೊಳ್ತಾರೆ. ಆದ್ರೆ ಇಟಲಿ ಮೂಲದ ಐಷಾರಾಮಿ ಉತ್ಪನ್ನಗಳ ತಯಾರಕ ಬೋರಿನಿ ವಿಲನೆನ್ಸಿ ತಯಾರಿಸಿರುವ ಈ ಹ್ಯಾಂಡ್ ಬ್ಯಾಗ್ ಖರೀದಿಸಲು ಬಹುಶಃ ಕೋಟ್ಯಾಧಿಪತಿಗಳು ಸಹ ಹಿಂದೆ ಮುಂದೆ ನೋಡ್ತಾರೆ. ಯಾಕಂದ್ರೆ ಇದು ವಿಶ್ವದ ಅತ್ಯಂತ ದುಬಾರಿ ಬ್ಯಾಗ್. ಈ ಬ್ಯಾಗ್ನ ಬೆಲೆ ಬರೋಬ್ಬರಿ 6 ಮಿಲಿಯನ್ ಯೂರೋ, ಅಂದ್ರೆ ಭಾರತೀಯ ಕರೆನ್ಸಿ ಪ್ರಕಾರ ಒಂದಲ್ಲ ಎರಡಲ್ಲ 53 ಕೋಟಿ ರೂಪಾಯಿ. ಅರೆ, ಈ ಬ್ಯಾಗಿಗೆ ಯಾಕೆ ಇಷ್ಟೊಂದು ರೇಟ್ ಅಂತ ನಿಮಗೆ ಅನ್ನಿಸಬಹುದು. ಅದಕ್ಕೆ ಕಾರಣ ಕೂಡ ಇದೆ. ಬ್ಯಾಗನ್ನ ಅರೆಹೊಳೆಯುವ ಅಲಿಗೇಟರ್ ಚರ್ಮ, 10 ಚಿನ್ನದ ಚಿಟ್ಟೆ, ವಜ್ರಗಳು ಮತ್ತು ಅಪರೂಪದ ರತ್ನಗಳಿಂದ ಅಲಂಕರಿಸಲಾಗಿದೆ. ಒಟ್ಟಾರೆ 130 ಕ್ಯಾರೆಟ್ ವಜ್ರಗಳಿಂದ ಕೂಡಿರುವ ಈ ಬ್ಯಾಗ್ ಅನ್ನ ಸಾಗರ ಮಾಲಿನ್ಯದ ಬಗ್ಗೆ ಜಾಗೃತಿ ಮೂಡಿಸಲು ತಯಾರು ಮಾಡಲಾಗಿದೆ. ಪ್ಲಾಸ್ಟಿಕ್ಗಳಿಂದ ಹೆಚ್ಚು ಅಪಾಯಕ್ಕೆ ಒಳಗಾಗುವ ಜಲಚರಗಳನ್ನ ರಕ್ಷಿಸಲು ವಿಶ್ವದ ಅತ್ಯಂತ ದುಬಾರಿ ಬ್ಯಾಗ್ ಸಿದ್ಧಪಡಿಸಲಾಗಿದೆ. ಅರೆ, ಇಷ್ಟು ದುಬಾರಿ ಬ್ಯಾಗ್ನಿಂದ ಜಲಚರಗಳನ್ನು ಹೇಗೆ ರಕ್ಷಣೆ ಮಾಡ್ತಾರೆ ಅಂತ ನಿಮಗೆ ಅನಿಸಬಹುದು. ಆದ್ರೆ ಅಲ್ಲೇ ಇರೋದು ಲಾಜಿಕ್. ಈ ಬ್ಯಾಗ್ ಮಾರಾಟದಿಂದ ಬರುವ ಹಣದಲ್ಲಿ 7 ಕೋಟಿ ರೂಪಾಯಿ ಹಣವನ್ನ ಸಮುದ್ರದ ಸ್ವಚ್ಛತೆಗೆ ದಾನ ಮಾಡಲಾಗುತ್ತದೆ. ಇದೇ ಉದ್ದೇಶದಿಂದಲೇ ಇಟಾಲಿಯನ್ ಮೂಲದ ಕಂಪನಿ ಈ ಬ್ಯಾಗ್ ಅನ್ನ ಸಿದ್ಧಪಡಿಸಿದೆ. ನಿಮಗೆ ಈ ಬ್ಯಾಗ್ ಬಗ್ಗೆ ಏನ್ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ನೀವು ನಮ್ಮ Suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು 9110295814 ನಂಬರ್ಗೆ ವಾಟ್ಸಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ Suddiyaanada ಜೊತೆಗೆ ಶುಭಾಶಯವನ್ನ ಕೋರಿ. ನಮಸ್ಕಾರ.